ಹಲೋ ಎಲ್ಲರಿಗೂ, ಇವತ್ತು ಸುಲಭವಾಗಿ soya chunks sukka ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಸೋಯಾ ಚಂಕ್ಸನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಅದರೊಟ್ಟಿಗೆ ಸ್ವಲ್ಪ ಉಪ್ಪು ಕೂಡ ಹಾಕಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಬಿಡುವ. ಈಗ soya chunks ಬೆಂದಿದೆ, ಅದನ್ನು ಸೋಸಿಕೊಳ್ಳುವ. ಅದಲ್ಲಿ ತಣ್ಣಗೆ ಆಗ್ತಾ ಇರಲಿ. ನಾವೀಗ ಇಲ್ಲಿ ಮಸಾಲೆಗೆ ಬೇಕಾದ ಐಟಮ್ ಹಾಕ್ಕೊಳ್ಳುವ. ಮೊದಲು ಸ್ವಲ್ಪ ಮೆಣಸು, ಆಮೇಲೆ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಮೆಂತೆಕಾಳು, ಸ್ವಲ್ಪ ಸೋಂಪು. ಇಷ್ಟನ್ನು ಡ್ರೈಯಾಗಿ ಫ್ರೈ ಮಾಡಿಕೊಳ್ಬೇಕು. ಯಾವುದೇ ಆಯಿಲೇನು ಸೇರಿಸ್ತಾ ಇಲ್ಲ ನಾನು. ಆಮೇಲೆ ಸ್ವಲ್ಪ ತುರಿದಿಟ್ಕೊಂಡಿರುವಂತಹ ತೆಂಗಿನ ತುರಿಯನ್ನು ಕೂಡ ಡ್ರೈ ಫ್ರೈ ಮಾಡಿಕೊಳ್ಳುವ. ಇಷ್ಟು ಫ್ರೈ ಆಗಬೇಕು ತೆಂಗಿನ ತುರಿ. ಈಗ ಇಲ್ಲಿ ಸೋಯಾ ಚಂಕ್ಸನ್ನು ನಾನು ಬೇಯಿಸಿಟ್ಟಿದ್ದೆ ಅಲ್ವ, ಅದನ್ನು ನೀರು ತೆಗೆದು ಅದನ್ನು ಹಿಂಡಿ ಇಟ್ಟಿದ್ದೇನೆ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಬಫತ್ ಮಸಾಲನ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಉಪ್ಪು. ಉಪ್ಪು ಬೇಯಿಸುವಾಗ ಕೂಡ ಹಾಕಿದ್ದೆ, ನೀರು ಹಿಂಡಿ ತೆಗೆಯುವಾಗ ಸ್ವಲ್ಪ ಹೋಗಿದೆ, ಅದಕ್ಕೆ ಈಗ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡುವ. ಅಷ್ಟೊತ್ತಿಗೆ ನಾವು ಮಸಾಲೆ ಏನು ಫ್ರೈ ಮಾಡಿದ್ವಿ ಅಲ್ವ, ಅದನ್ನು ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳುವ. ಈಗ ಅದಕ್ಕೆ ಸ್ವಲ್ಪ ಹುಳಿ ಹಾಕ್ಕೊಳ್ಬೇಕು. ಆಮೇಲೆ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಬೇಕು. ಇದನ್ನು ರುಬ್ಬಿಕೊಂಡಾಗಿದೆ. ಈಗ ಈಗ ಅದಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಆಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ತೆಂಗಿನ ತುರಿ ಅದನ್ನು ಹಾಕ್ಕೊಳ್ಬೇಕು. ಹಾಕಿ ಇದನ್ನು ತುಂಬ ಏನು ನುಣ್ಣಗೆ ರುಬ್ಬಿಕೊಳ್ಬೇಕಂತೇನಿಲ್ಲ, ಪಲ್ಸ್ ಪಲ್ಸಾಗಿ ಸ್ವಲ್ಪ ಸ್ವಲ್ಪ ರುಬ್ಕೊಂಡ್ರೆ ಸಾಕು. ನಮಗೆ ಸುಕ್ಕದಲ್ಲಿ ಅದು ತೆಂಗಿನ ತುರಿ ಬಾಯಿಗೆ ಸಿಗಬೇಕು, ಆ ರೀತಿ ಇರಬೇಕು. ಈಗ ರುಬ್ಕೊಂಡಾಗಿದೆ. ಈಗ ಒಂದು ಬಾಣಲೆ ಇಟ್ಕೊಂಡು ಮೊದಲು ಅದಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಫ್ರೈ ಆದಮೇಲೆ ಸ್ವಲ್ಪ ಅದಕ್ಕೆ ಮೆಣಸು, ಕಾಯಿ ಮೆಣಸು ಮತ್ತು ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಈರುಳ್ಳಿ ನೀ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು. ಆಮೇಲೆ ಟೊಮೆಟೊ ಹಾಕಿ ಅದನ್ನು ಕೂಡ ಸ್ವಲ್ಪ ಮಗುಚಿ ಆಮೇಲೆ ಸ್ವಲ್ಪ ಉಪ್ಪು ಸೇರಿಸಿ. ಇದು ಏನಂದರೆ ಮಸಾಲೆಗೆ ಉಪ್ಪು, ನಾವು ಅಲ್ಲಿ ಮ್ಯಾರಿನೇಷನ್ನಲ್ಲಿ ಕೂಡ ಉಪ್ಪು ಹಾಕಿದ್ದೇವೆ ಸೋಯಾ ಚಂಕ್ಸಿಗೆ. ಇಲ್ಲಿ ಇದು ಟೊಮೆಟೊ ಮತ್ತು ನೀರುಳ್ಳಿಗೆ ಆ ಮಸಾಲೆಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಮುಚ್ಚಿಡಿ, ಯಾಕಂತ ಹೇಳಿದರೆ ಮುಚ್ಚಿಟ್ಟರೆ ಅದು ಬೇಗ ಬೇಯ್ತದೆ ಟೊಮೆಟೊ, ಅದಕ್ಕೋಸ್ಕರ. ಟೊಮೆಟೊ ಬೆಂದಮೇಲೆ ಈಗ ನಾವು ಮ್ಯಾರಿನೇಷನ್ ಮಾಡಿಟ್ಟಿರುವಂತಹ ಸೋಯಾ soya ಚಂಕ್ಸನ್ನು ಹಾಕ್ಕೊಳ್ಳುವ. ಹಾಕಿ ಅದನ್ನು ಕೂಡ ಒಂದು ಎರಡು ನಿಮಿಷ ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ನಾವು ಅದಕ್ಕೆ ಹಾಕಿರೋದು ಬಫತ್ ಮಸಾಲೆ ಎಲ್ಲ ಹಸಿ ಅಲ್ವಾ, ಹಾಗಾಗಿ ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಾಗ ಅದರ ಹಸಿ ವಾಸನೆ ಬಿಟ್ಟು ಹೋಗಬೇಕು. ಅಷ್ಟರ ತನಕ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇನ್ನೀಗ ನಾವು ರುಬ್ಬಿಟ್ಟಿರುವಂತಹ ಮಸಾಲೆ ಏನುಂಟು ಅದನ್ನು ಹಾಕ್ಕೊಳ್ಳುವ. ಹಾಕಿ ಸ್ವಲ್ಪ ಮಗುಚಿಕೊಳ್ಳಿ. ಆಮೇಲೆ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕ್ಕೊಳ್ಳುವ. ಯಾಕಂತ ಹೇಳಿದರೆ ಮಸಾಲೆ ಅದಕ್ಕೆ ಹಿಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಬೇಕಾಗ್ತದೆ. ಅದನ್ನು ಹಾಕಿ ಸ್ವಲ್ಪ ಮಜ್ ಮಗುಚಿಕೊಳ್ಳುವ. ಈಗ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಅದನ್ನು ಒಂದು ಎರಡು ನಿಮಿಷ ಬಿಡುವ. ಈಗ ಇದಾಗಿದೆ. ಇನ್ನು ಸ್ವಲ್ಪ ಅದನ್ನು ಮಗುಚಿಕೊಂಡು ಗ್ಯಾಸ್ ಆಫ್ ಮಾಡಿದರೆ soya chunks sukka ರೆಡಿ ಆಯಿತು. ಈಗ ಸುಲಭವಾದ soya chunks sukka ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. Thanks for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.